ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ತಳಕಲ್ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘ, ಕರ್ನಾಟಕ ಜನಜಾಗೃತಿ ವೇದಿಕೆ ಮತ್ತು ನವಜೀವನೋತ್ಸವ ತಳಕಲ್ ಇವರು ಜಂಟಿಯಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಕುಕನೂರು ಆರಕ್ಷಕ ಠಾಣೆಯ ಪಿಎಸ್ಐ ಗುರುರಾಜ್ ಟಿ, ಜೀವನದಲ್ಲಿ ಗೌರವಾನ್ವಿತವಾಗಿ ಸುಖವಾಗಿ ಸಂಸಾರ ಸಾಗಿಸಬೇಕಾದ್ರೆ ದುಶ್ಚಟಗಳಿಂದ ದೂರ ಇರಬೇಕು. ಕುಡಿಯೋದು ಮತ್ತು ತಂಬಾಕು ಸೇವನೆಯಂತಹ ದುಶ್ಚಟಗಳನ್ನು ದೂರ ಮಾಡಿ ನಡೆದುಕೊಂಡಾಗ ಜೀವನದಲ್ಲಿ ಸುಖ ಸಂಸಾರವಾಗಲು ಸಾಧ್ಯವಾಗ್ತದೆ. ಮನೆಯಲ್ಲಿ ಹಿರಿಯರು ಉತ್ತಮ ಸಂಸ್ಕಾರ ನೀಡಿದಾಗ ಮಕ್ಕಳು ಜೀವನದಲ್ಲಿ ಅದನ್ನೇ ರೂಢಿಸಿಕೊಳ್ತಾರೆ. ಇಂತಹ ಮಾರ್ಗೋಪಾಯಕ್ಕೆ ನವಜೀವನೋತ್ಸವ ಎಂಬುದನ್ನು ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಹಾಗೂ ಹೇಮಾವತಿ ವಿ ಹೆಗ್ಡೆಯವರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಟ್ರಸ್ಟ್ ಇವರಿಂದ ನೂರಾರು ಕುಟುಂಬಗಳು ಸುಖ ಸಂಸಾರ ಸಾಗಿಸಲು ಸಾಧ್ಯವಾಗಿದೆ ಅಂತ ಹೇಳಿದ್ರು. ನಂತರ ಮಾತನಾಡಿದ ಜನಜಾಗೃತಿ ಯೋಜನಾಧಿಕಾರಿ ನಾಗೇಶ್, ಜೀವನದಲ್ಲಿ ಕುಡಿತದಿಂದ ದುಡ್ಡು ಮತ್ತು ಆರೋಗ್ಯ ಹಾನಿಯನ್ನ ಮಾಡಿಕೊಂಡು ಬಂದಿರುವಂತವರು ಈಗ ಮದ್ಯಪಾನ ತ್ಯಜಿಸಿ ನೆಮ್ಮದಿಯಿಂದ ಬದುಕನ್ನು ರೂಪಿಸಿಕೊಳ್ತಿರೋದು ನಿಮ್ಮ ಮುಂದಿನ ಯುವ ಪೀಳಿಗೆಗೆ ಮಾರ್ಗದರ್ಶನವಾಗಬೇಕು. ನಾವು ಹುಟ್ಟಿದ ಮೇಲೆ ಜೀವನ ಸಾರ್ಥಕವಾಗಬೇಕು ಅಂತ ಹೇಳಿದ್ರು. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ಶ್ರೀ ಉಡುಚಮ್ಮ ದೇವಿ ನವಜೀವನ ಸಮಿತಿ ಅಧ್ಯಕ್ಷ ಷಣ್ಮುಖಯ್ಯ ಚಂಡೂರ್, ನಾವು ಜೀವನದಲ್ಲಿ ಎಡವೋದು ಸಹಜ, ಆದರೆ ಒಂದು ಸಮಯದಲ್ಲಿ ಜೀವನದಲ್ಲಿ ನೆಮ್ಮದಿ ಶಾಂತಿ ಕಳೆದುಕೊಂಡು ಸಂಸಾರದಲ್ಲಿ ಜಗಳವಾಡಿಕೊಂಡು ಬದುಕ್ತಿದ್ದೆ. ನನಗೆ ಮಾರ್ಗದರ್ಶಕರಾಗಿ ಬಂದಂತಹ ಕುಕನೂರು ಆರಕ್ಷಕ ಠಾಣೆಯ ಪಿಎಸ್ಐ ವಿಶ್ವನಾಥ್ ಹಿರೇಗೌಡ ನನ್ನ ಜೀವನಕ್ಕೆ ಒಂದು ರೂಪವನ್ನು ಕೊಟ್ಟರು. ಅಂದು ನಾನು ಕುಡಿತಕ್ಕೆ ದಾಸನಾಗಿದ್ದಾಗ ನನ್ನನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಕೊಪ್ಪಳ ಯೋಜನೆ ಅಧಿಕಾರಿ ನಾಗೇಶ್ ಅವರು ಹೇಳುವ ಪ್ರತಿಯೊಂದು ಮಾತುಗಳಿಗೂ ನಾನು ಇವತ್ತಿನ ದಿವಸ ಮದ್ಯ ತ್ಯಜಿಸಿ ಸಂಸಾರವನ್ನ ಮತ್ತು ಬದುಕನ್ನ ಕಟ್ಟಿಕೊಳ್ಳಲು ಸಾಧ್ಯವಾಗಿದೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ನವಜೀವನ ಸಮಿತಿಯ ಅಧ್ಯಕ್ಷ ಷಣ್ಮುಖಯ್ಯ ಚೆಂಡೂರು, ಜನಜಾಗೃತಿ ವೇದಿಕೆಯ ಸಂಗಣ್ಣ ತೆಂಗಿನಕಾಯಿ, ಕರಿಬಸಯ್ಯ ಬಿನ್ನಾಳ, ಶರಣಪ್ಪ ದಾನಕೈ, ಯೋಜನಾಧಿಕಾರಿ ನಾಗೇಶ್ ವೈಎ, ಜನಜಾಗೃತಿ ಯೋಜನಾಧಿಕಾರಿ ಪ್ರಾದೇಶಿಕ ಕಚೇರಿ ಕೊಪ್ಪಳ ವೀರನಗೌಡ ಚನ್ನವೀರಗೌಡ್ರು, ಪಿಡಿಒ ತಳಕಲ್ ಸತೀಶ್ ಗಾವಂಕರ್, ಯೋಜನಾಧಿಕಾರಿ ಯಲಬುರ್ಗಾ, ಇನ್ನು ಹಲವರು ಹಾಜರಿದ್ದರು. ಚೆನ್ನಯ್ಯ ಹಿರೇಮಠ, NKS TV4, Kukanur.
ಅನ್ನೋ ಉದ್ದೇಶದಿಂದ ಒಂದು ಒಳ್ಳೆಯ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ. ನೀವು ಈಗ ಕೆಲವರು ಈಗ ಸರ್ ಹೇಳ್ತಾ ಇದ್ರು, ಎರಂಜಿನ ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ರು. ತನ್ನ ತಾಯಿ ಮೂರ್ ಜನ ಮಕ್ಕಳನ್ನ ಗಂಡನ ಕಾಟ, ಕುಡಿತದ ಕಾಟ ತಾಳಾರ್ದೆ ಅವ್ರನ್ನ ಮುಳುಗಿಸಿ ತಾನು ಕೂಡ ಉರುಳಾಕೊಂಡ್ಲು ಅಂತ. ಅದು ಆಗಿ ಒಂದೇ ವರ್ಷಕ್ಕೆ ಅದೇ ಕುಡಿತದಿಂದ ಅವನು ಚರಂಡಿ ಸತ್ತೋದ. ಅವನು ಏನು ಉಳಿದಿಲ್ಲ. ಈಗ ಹೋದ ವರ್ಷ ಅವನು ಕೂಡ ಸರ್ ನಿಮ್ಗೆ ಗೊತ್ತಿದ್ದೇ ಇಲ್ಲ, ಅವನು ಅದೇ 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 ಊರಲ್ಲೇ ಅದೇ ಜಡೆಗೆ ಕುಡಿದು ಮಗಳ ಬಿದ್ದು ಸತ್ತೋದ ಸರ್. ಈ ತರ ಹಲವಾರು ಉದಾಹರಣೆಗಳು ನಮ್ಮ ಹತ್ರ ಇದಾವೆ. ಹಾಗಾಗಿ ದಯವಿಟ್ಟು ಎಲ್ಲರೂ ಶಿಸ್ತಿನ ಗೌರವಯುತ ಜೀವನ ನಡೆಸಿ. ನೀವು ನಡೆಸೋ ಜೀವನ ನಿಮ್ಮ ಮಕ್ಕಳಿಗೂ ಮಾದರಿಯಾಗಿರ್ತದೆ. ನೀವೇನ್ ಮಾಡ್ತೀರಿ ಅದೇನೇ ನಿಮ್ಮ ಮಕ್ಕಳು ಪಾಲನೆ ಮಾಡ್ತಾರೆ. ಕೆಲವರು ಏನ್ ಮಾಡ್ತಾರೆ, ಕುಡಿದ್ಬಿಟ್ಟು ಟೈಟ್ ಆಗಿರ್ತಾರೆ, ಎದ್ದು ಮತ್ತೊಂದು ಬೇಕನ್ಸುತ್ತೆ ಅವ್ರಿಗೆ, ಏನ್ ಮಾಡಲ್ಲ, ಮಕ್ಕಳ ಕೈಯಲ್ಲೇ ಈ ತರ ಹೋಗಿ ಕೇಳು ತಗೊಂಬ ಕೊಡ್ತಾರೆ. ಅವ್ರಿಗೆ ಏನಂತ ಗೊತ್ತಿರಲ್ಲ ಇದು. ನೀವು ಅವ್ರ ಎದುರಿಗೆ ಮಾಡ್ತೀರಾ, ಮಕ್ಕಳು ದೊಡ್ಡದಾದ್ಮೇಲೆ ನಿಮ್ ದಾರಿನೇ ಕಳೀತಾರೆ. ಕೆಲವರು ನೀವು ಕುಡ್ಕೊಂಡ್ಬಂದು, ನೀವು ಅಂತ ಹೇಳಿಲ್ಲ, ಜನರಲ್ ಹೇಳ್ತಾ ಇದೀನಿ, ಕೆಲವರು ಕುಡ್ಕೊಂಡ್ ಬಂದ್ಬಿಟ್ಟು ಹೆಂಡತಿ ಹೊಡಿತಾರೆ. ಅದೇ ಹೆಂಡತಿ ಕುಡಿದ್ರೆ ಗಂಡ ಸಿಟ್ಟು ಬರ್ತದೆ. ಕುಡಿಯೋ ಅಧಿಕಾರ ಇಬ್ರಿಗೂ ಇದೆ, ನೀವು ಅಷ್ಟೇ ಕುಡಿಬೇಕು ಅವರಷ್ಟೇ ಕುಡಿಬಾರ್ದು ಅಂತಿಲ್ಲ. ಸಮಾಜದಲ್ಲಿ ಎಲ್ಲರಿಗೂ ಸಮಾನತೆ ಹಕ್ಕಿದೆ. ನೀವು ಕುಡಿದು ನಿಮ್ ಹೆಂಡತಿಗೆ ಗಲಾಟೆ ಮಾಡಬಾರ್ದು, ನೀವು ಕುಡಿದು ಮಾತ್ರ ನಿಮ್ ಹೆಂಡತಿ ಗಲಾಟೆ ಮಾಡ್ಬೋದು, ನಿಮ್ ಹೆಂಡತಿ ಕುಡಿದು ನಿಮ್ಗೆ ಗಲಾಟೆ ಮಾಡಬಾರ್ದು ಅಂದ್ರೆ ಅದು ಸರಿಯಲ್ಲ. ಹಕ್ಕುಗಳು ಎಲ್ಲರಿಗೂ ಸಮಾನವಾಗಿದೆ. ಹಂಗೆ ತಗೊಂಡ್ ನಿಮ್ ಹೆಂಡತಿ ಕುಡಿದು ನಿಮ್ಗೆ ಗಲಾಟೆ ಮಾಡ್ತಿಲ್ಲಪ್ಪ ಅಂತಂದ್ರೆ ನೀವು ಅವರಿಗೆ ಮಾಡೋ ಹಾಗಿಲ್ಲ, ಹೌದಲ್ಲ? ಹಾಗಾಗಿ ಯಾರು ಕುಡಿಯೋದು ಬೇಡ, ಯಾರು ಗಲಾಟೆ ಮಾಡ್ಕೊಳ್ಳೋದು ಬೇಡ. ಒಳ್ಳೆ ಜೀವನ ನಡೆಸಿ, ಆದರ್ಶರಾಗಿರಿ. ನಿಮ್ಮ ಮಕ್ಕಳಿಗೂ ನೀವು ಆದರ್ಶರಾಗಿರಿ, ಅವ್ರಿಗೂ ಒಳ್ಳೆ ಜೀವನ ಕಟ್ಕೊಳ್ಳೋಕೆ ಹೆಲ್ಪ್ ಮಾಡಿ ಅಂತ ಹೇಳ್ತಾ ಕರ್ತವ್ಯ ಹಲವಾರು ಕರೆಗಳು ಬರ್ತಾ ಇದ್ದಾವೆ, ನಾನು ಹೋಗ್ಲಿಕ್ಕೆ ಅರ್ಜೆಂಟ್ ಇದೆ. ಹಾಗಾಗಿ.
ಹೇಳ್ತಾರೆ, ನಾವು ಎಷ್ಟು ಜನ ಸೇರಿಸ್ತೀವಿ ಮುಖ್ಯ ಅಲ್ಲ, ಸೇರಿದಂತ ಜನರು ಎಂತವ್ರು ಅಂತ ಯೋಚಿಸಿದ್ರೆ ನಾನು ಎದೆ ತಟ್ಟಿ ಹೇಳಬಲ್ಲೆ, ಸಮಾಜಕ್ಕೆ ದೊಡ್ಡ ಸಂದೇಶ ನಿಮ್ಮ ಬದುಕಿನ ಮೂಲಕವೇ ಈ ಸಮಾಜಕ್ಕೆ ಸಿಗ್ತಾ ಇದೆ. ಅಷ್ಟು ಪವಿತ್ರವಾಗಿ ಇವತ್ತು ನೀವು ಜೀವನ ನಡೆಸ್ತಾ ಇದ್ದೀರಿ. ಅಂದ್ರೆ ಕುಡಿತದಿಂದ ತುಂಬಾ ಹಣವನ್ನು ಕಳ್ಕೊಂಡು, ಆರೋಗ್ಯವನ್ನು ಕಳ್ಕೊಂಡು, ನೆಮ್ಮದಿಯನ್ನು ಕಳ್ಕೊಂಡು ಅಂತ ಪರಿಸ್ಥಿತಿಯಲ್ಲಿ ನೀವು ಇರುವಾಗ ಯಾರೋ ನಿಮ್ಮನ್ನು ಶಿಬಿರಕ್ಕೆ ಸೇರಿಸಿದ್ರು. ಶಿಬಿರಕ್ಕೆ ಸೇರಿಸಿ ಆದ ನಂತರ ಆ ಫಲವನ್ನು ನೀವು ನೆಲಕ್ಕೆ ಹಾಕ್ಲಿಲ್ಲ, ಅದನ್ನ ನಿಮ್ಮ ಬದುಕಿನಲ್ಲಿ ತೋರಿಸಿಕೊಟ್ಟಿದೆ. ನನಗೆ ತುಂಬಾ ಖುಷಿ ಆಗತ್ತೆ. ಇಲ್ಲಿ 10 ವರ್ಷ ಕುಡಿತ ಬಿಟ್ಟವರಿದ್ದೀರಿ, ಕಳೆದ 8 ವರ್ಷದಿಂದ ಕುಡಿತ ಬಿಟ್ಟವರಿದ್ದೀರಿ, ಕಳೆದ 6 ವರ್ಷದಿಂದ ನಿರಂತರವಾಗಿ ಮದ್ಯಪಾನವನ್ನು ತ್ಯಜಿಸಿ ನೆಮ್ಮದಿಯಾಗಿ ಬದುಕನ್ನ ಕಟ್ಟೋರಿದ್ದೀರಿ. ಇವತ್ತು ಎಷ್ಟೋ ಜನ ಮಕ್ಕಳು ಗೌರ್ಮೆಂಟ್ ಜಾಬಿಗೆ ಹಚ್ಚಿದ್ದೀರಿ, ಎಷ್ಟೋ ಜನ ಮಕ್ಕಳನ್ನ ಒಳ್ಳೆ ಎಜುಕೇಶನ್ ಕೊಟ್ಟಿದ್ದೀರಿ, ಮನೆಯನ್ನು ಕಟ್ಟಿದ್ದೀರಿ, ಬೈಕ್ ಖರೀದಿ ಮಾಡಿದ್ದೀರಿ, ಕಾರ್ ಖರೀದಿ ಮಾಡಿದಂತ ನನ್ನ ಬಂಧುಗಳು ನೀವಿದ್ದೀರಿ. ನಿಜವಾದ ಸಾಧಕರು. ಇವತ್ತು ಸಾಧಕರ ಸಭೆ ಅಂತ ಹೇಳಿದ್ರೆ ಖಂಡಿತವಾಗಿ ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಭಾವಿಸ್ತೀನಿ. ಬಂಧುಗಳೇ, ನಾನು ಯಾವಾಗ್ಲೂ ಒಂದು ಮಾತು ಹೇಳ್ತಾ ಇರ್ತೀನಿ, ಮನುಷ್ಯರಾಗಿ ಹುಟ್ಟಿದ ಮೇಲೆ ನಮ್ಮ ಬದುಕು ಸಾರ್ಥಕ ಆಗ್ಬೇಕು ಅಂತ ಹೇಳಿ, ನಮ್ಮ ಜೀವನ ಸಾರ್ಥಕ ಆಗ್ಬೇಕು ಅನ್ನೋ ಮಾತನ್ನು ಹೇಳ್ತೀನಿ. ನಮ್ಮ ಕುಟುಂಬದ ಅಥವಾ ನಮ್ಮ ಮನೆ ಒಂದು ಸಾರ್ಥಕವಾದಂತ ಮನೆ ಆಗ್ಬೇಕು, ಸಾರ್ಥಕವಾದಂತ ಬದುಕು ನಡೆಸಬೇಕು ಅಂತ ಹೇಳಿದ್ರೆ ಆ ಮನೆ ಸ್ಥಿತಿ ಹೇಗಿರ್ಬೇಕಂತಂದ್ರೆ, ಮನೆಯಲ್ಲಾಗಿ ಇರ್ತಕ್ಕಂಥ ಹೆಣ್ಣುಮಗಳು ಕೈ ತುಂಬಾ ಬಳೆ ಹಾಕಿರ್ಬೇಕು, ಬಾಯಿ ತುಂಬಾ ನಗಬೇಕು. ಆ ಮನೆಯಲ್ಲಿರ್ತಕ್ಕಂಥ ಮಕ್ಕಳು ಪುಟ್ಪುಡ್ದಾಗಿ ನಲಿದಾಡಬೇಕು. ಆ ಮನೆಯಲ್ಲಿರ್ತಕ್ಕಂಥ ವಯಸ್ಸಾದಂತಹ ಜೀವಗಳು, ವಯಸ್ಸಾದಂತ ಅಜ್ಜಿ ಇರ್ಬೋದು, ವಯಸ್ಸಾದಂತ ತಂದೆ ಇರ್ಬೋದು, ವಯಸ್ಸಾದಂತ ತಾಯಿ ರಾತ್ರಿ ಊಟ ಮಾಡಿದ್ರು ನೆಮ್ಮದಿಯಾಗಿ ಮೂಲೆಯಲ್ಲಿ ಮಲಗಬೇಕು. ಅದು ಸಾರ್ಥಕ ಮನೆ ಅಂತ ನಾನು ಯಾವಾಗ್ಲೂ ಹೇಳ್ತೀನಿ. ಆದ್ರೆ ಕುಡಿತ ಮಾಡ್ತಕ್ಕಂಥ ವ್ಯಕ್ತಿಯ ಕುಟುಂಬದಲ್ಲಿ ಆ ಮನೆಯಲ್ಲಿರ್ತಕ್ಕಂಥ ಹೆಣ್ಮಕ್ಳು ಬಾಯಿ ತುಂಬಾ ನಗಲಿಕ್ಕೆ ಸಾಧ್ಯ ಇದೆಯಾ? ಮಕ್ಕಳು ತುಂಬಾ ಖುಷಿ ಖುಷಿಯಾಗಿ ಓಡಾಡ್ಲಿಕ್ಕೆ ಸಾಧ್ಯ ಇದೆಯಾ? ವಯಸ್ಸಾದಂತ ಜೀವಗಳು ಸಂಜೆ ನೆಮ್ಮದಿಯಿಂದ ಮಲಗಲಿಕ್ಕೆ ಸಾಧ್ಯ ಇಲ್ಲ. ಕಾರಣ, ಮನೆಯ ಪಿಲ್ಲರ್ ಅನ್ಸ್ಕೊಂಡಂತ ವ್ಯಕ್ತಿ, ಮನೆಯ ಯಜಮಾನ ಅನ್ಸ್ಕೊಂಡಂತ ವ್ಯಕ್ತಿ ಕುಡಿದು ಟೈಟ್ ಆಗಿ ಮನೆ ಒಳಗೆ ಬಂದ್ರೆ ಆ ಮನೆ ಒಳಗೆ ಪೂರ್ತಿ ನೆಮ್ಮದಿ ಸತ್ತೋಗತ್ತೆ. ಅಥವಾ ಆ ವಿಷವರ್ತುಲ ಜಾಸ್ತಿ ಆದ್ರೆ, ಆ ಕುಡಿತದ ಜಾಸ್ತಿ ಆದ್ರೆ ಇಡೀ ಕುಟುಂಬವೇ ಸರ್ವನಾಶ ಆಗಿ ಹೋಗುತ್ತೆ. ನಾನು ಕಳೆದ 16 ವರ್ಷದಿಂದ ಈ ಜನಜಾಗೃತಿ ವೇದಿಕೆ ಅಂತಕ್ಕಂಥ ಕಾರ್ಯಕ್ರಮದ ಮೂಲಕ ನಾನು ಕೆಲಸ ಮಾಡ್ತಾ ಇದ್ದೀನಿ. ಇಂಥ ಸಾವಿರ ದುರ್ಘಟನೆಗಳು ನನ್ನ ಕಣ್ಣೆದುರುಗಡೆ ಬಂದೋಗಿದೆ. ಅಥವಾ ನಾನು ಈ ಯಲಬುರ್ಗ, ಈ ಕುಕನೂರು.